69ನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷವೂ ಇಡೀ ವಿಜೃಂಭಣೆಯಿಂದಲೇ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಈ ಒಂದು ಕನ್ನಡ ರಾಜ್ಯೋತ್ಸವ 9ನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷವೂ ಇಡೀ ವಿಜೃಂಭಣೆಯಿಂದಲೇ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಈ ಕಡೆ ಬಂದ್ರೆ ತಮಿಳುನಾಡು, ನಮ್ಮ ಶಬರಿಮಲೆ ಟ್ರಿಪ್ ಹೋದಲ್ಲಿ ನಮ್ಮ ವಾಹನ ಮುಖಾಂತರ ಶಬರಿಮಲೆ ಟ್ರಿಪ್ ಹೋಗ್ತಾರೋ, ನಮ್ಮ ಕನ್ನಡ ಬಾವುಟ ಕಂಡ್ರೆ ಸಾಕು ತಮಿಳ್ನಾಡವರು ಬಾವುಟ ಕೀಳ್ತಾರೆ. ಈ ಕಡೆ ಕೇರಳಕ್ಕೆ ಹೋದ್ರು ಅಷ್ಟೇ, ಈ ಕಡೆ ಬಳ್ಳಾರಿಗೆ ಹೋದ್ರು ಅಷ್ಟೇ. ನಮ್ಮ ರಾಜ್ಯದಲ್ಲಿ ಕಿತ್ಕೊಂಡು ತಿನ್ನಾರೆ ಅಕ್ಕಪಕ್ಕ ರಾಜ್ಯಗಳಲ್ಲಿ. ಹಾಗಾಗಿ ನಾವು ಕನ್ನಡ ಪರ ಹೋರಾಟಗಾರ ಇಲ್ಲ ಅಂದ್ರೆ ಇವತ್ತು ರಾಜ್ಯನ ಏನ್ ಬೇಕಾದ್ರೂ ಮಾಡ್ತಿದ್ರು. ಮಹಾರಾಷ್ಟ್ರ ಕೂಡ ಬೆಳಗಾವಿ ಮುತ್ತಿಗೆ ಹಾಕೊಂಡ್ಬಿಡೋ. ನಾವು ಕನ್ನಡ ಪರ ಹೋರಾಟ ಇರೋದ್ರಿಂದ ಇವತ್ತು ಮಹಾರಾಷ್ಟ್ರದವರು ನಮ್ಮ ಬೆಳಗಾವನ್ನ ಏನು ಮಾಡಕ್ ಆಗ್ತಿಲ್ಲ. ಹಾಗಾಗಿ ಇವತ್ತಿನ ದಿನ ನಮ್ಮ ಶಾಲಾ ಮಕ್ಕಳು ಏನೋ ಗಿರಿಯಮ್ಮ ಸ್ಕೂಲಲ್ಲಿ, ನಾನು ಕೂಡ ಸ್ಕೂಲಲ್ಲಿ ವಿದ್ಯಾರ್ಥಿ, ನಾನು ಕೂಡ ಇಲ್ಲಿ ಹುಟ್ಟಿ ಬೆಳೆದಂತ ನಾನು ಕೂಡ ಗಿರಿಯಮ್ಮ ಸ್ಕೂಲಲ್ಲಿ ಓದಿ ದಾವಣಗೆರೆಗೆ ಸ್ಕೂಲ್ ಹೇಳಿದ್ರು, ನಾನು ಗಿರಿಯಮ್ಮ ಸ್ಕೂಲಲ್ಲಿ ಓದಿ ನಾನು ಒಂದು ವಿದ್ಯಾರ್ಥಿ. ಹಾಗಾಗಿ ಮಕ್ಕಳಿಗೆ.
ವೇದಿಕೆ ಹರಿಹರ ಪ್ರವೀಣ್ ಶೆಟ್ಟಿ ಬಣದಿಂದ ಹಮ್ಮಿಕೊಂಡಿರ್ತಕ್ಕಂಥ 69ನೆಯ ಕನ್ನಡ ರಾಜ್ಯೋತ್ಸವದ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಕ್ರಿಯಾಶೀಲ ಯುವಕ ರಮೇಶ್ ಮಾನಿ ಅವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಮಾನ್ಯ ರಾಮಪ್ಪನವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ನಾಗರಾಜ್ ಜಮ್ನಳ್ಳಿ ಅವರೇ, ಭಾವನೆ ನಮ್ಮಲ್ಲಿ ಬೇಡ. ಕನ್ನಡ ನಾಡಿಗೋಸ್ಕರ, ಕನ್ನಡ ಭಾಷೆಗೋಸ್ಕರ ಜನರನ್ನ ಜಾಗೃತಿಗೊಳಿಸುವ ಮೂಲಕ ಕಾರ್ಯಕ್ರಮಗಳನ್ನ ಯಾರು ಹಮ್ಮಿಕೊಳ್ತಾರೋ ಅವ್ರು ಎಲ್ಲರಿಗೂ ಕೂಡ ನಾವು ಪ್ರೋತ್ಸಾಹ ಮಾಡಬೇಕು. ನಮ್ಮಲ್ಲಿ ಕನ್ನಡತನವನ್ನ ಬೆಳೆಸ್ಕೊಳ್ಬೇಕು. ನಾವು ಸಹಜವಾಗಿ ಭಾಷಣ ಮಾಡ್ತೀವಿ. ಇಂಗ್ಲಿಷು ಬದುಕಿನ ಭಾಷೆ ಆದ್ರೆ ಕನ್ನಡ ಅನ್ನ ಕೊಡುವ ಭಾಷೆ ಅಂತ ನಾವು ಹೇಳ್ತೇವೆ. ಇವತ್ತು ಈ ಕಾರ್ಯಕ್ರಮವನ್ನು ನೋಡಿದ್ರೆ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಬೇಸರ ಕೂಡ ಆಗುತ್ತೆ, ಸಂತೋಷವೂ ಕೂಡ ಆದಷ್ಟು ಸ್ವಲ್ಪ ಬೇಸರವೂ ಕೂಡ ಆಗತ್ತೆ. ಕನ್ನಡ ನಾಡಿಗೋಸ್ಕರ ಬಡವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು, ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರು ತೊಡಗಿಸ್ಕೊಂಡ ರೀತಿನಲ್ಲಿ ಉಳ್ಳವರು, ಶ್ರೀಮಂತರು, ಧನಿಕರು.